ನಮಸ್ತೆ. ಶರೀರದ ಆರೋಗ್ಯಕ್ಕೆ ಒಬ್ರು ವೈದ್ಯರು ಬೇಕು. ಆದ್ರೆ ಆ ವೈದ್ಯರು ವಾಸ್ತವಿಕವಾಗಿ ಶರೀರದ ಒಳಗಡೆಗೆ ಯಾವಾಗ್ಲೂ ಇದ್ದಾರೆ. ನೋಡಿ, ನಿಮ್ಗೆ ಬಹಳಷ್ಟು ದಿವಸ ಈ ತರ ಎಕ್ಸ್ಪೀರಿಯನ್ಸ್ ಆಗಿರಬಹುದು. ರಾತ್ರಿ ಮಲಗುವಾಗ ಶರೀರದಲ್ಲಿ ಏನೇನೋ ಬೇರೆ ಬೇರೆ ರೀತಿಯ ಅಸ್ವಸ್ಥತೆಗಳು, ತುಂಬಾ ತಲೆನೋವು ಇದ್ದಿರಬಹುದು, ಏನೇನೋ ಏನೇನೋ ಶರೀರದ ಸುಸ್ತುಗಳೆಲ್ಲ ಇದ್ದಿರುತ್ತೆ. ಆದ್ರೆ ಬೆಳಗ್ಗೆ ಚೆನ್ನಾಗಿ ನಿದ್ದೆ ಬಂದ್ರೆ ಬೆಳಗ್ಗೆ ಎದ್ದೇಳುವಷ್ಟೊತ್ತಿಗೆ ನೀವು ತುಂಬಾ ಫ್ರೆಶ್ ಆಗ್ಬಿಟ್ಟು ಶರೀರದಲ್ಲಿ ಯಾವ ಬಾಧೆನೂ ಇಲ್ಲದೆ ಇರುವ ತರಹ ಆಗ್ಬಿಟ್ಟಿರುತ್ತೆ. ಇದು ಅನುಭವಕ್ಕೆ ಬಂದಿರುತ್ತೆ ನಿಮ್ಗೆ ತುಂಬಾ ಸಾರಿ. ಹಾಗಾದ್ರೆ ಥ್ರೂ ಔಟ್ ನೈಟ್ ನಿಮ್ಮ ಶರೀರದಲ್ಲಿ ಆರೋಗ್ಯವಂತಿಕೆ ಬರ್ಲಿಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾಡುವಂತಹ ಗುಣ ತನ್ನಷ್ಟಕ್ಕೆ ತಾನೇ ಕೆಲಸ ಮಾಡಿದೆ ಅಂತಾಯ್ತು. ಇದು ಎಲ್ಲ ಕಡೆಗೆ ಅಪ್ಲಿಕೇಬಲ್ ಅಲ್ವಾ? ಶರೀರದಲ್ಲಿ ಕೈ ಕಾಲಿಗೆ ಏನಾದ್ರೂ ಗಾಯ ಆದ್ರೆ ಒಂದೊಂದ್ಸಾರಿ ಕೈ ಕಾಲೆಲ್ಲ ಮುರಿದು ಹೋದ್ರೂ ಕೂಡ ಪುನಃ ಸೇರಿಸುವಂತಹದ್ದೊಂದು ಶಕ್ತಿ ಶರೀರದಲ್ಲಿ ಸಹಜವಾದ ಗುಣ. ಇದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು, ಈ ಆರೋಗ್ಯ ಅನ್ನುವುದು ಶರೀರದಲ್ಲಿ ಯಾವಾಗಲೂ ತನ್ನಷ್ಟಕ್ಕೆ ತಾನೇ ಬೆಳೀತಾ ಇರುತ್ತೆ. ಶರೀರ ಯಾವಾಗಲೂ ಆರೋಗ್ಯಕ್ಕೆ ಅಭಿಮುಖವಾಗಿಯೇ ಕೆಲಸ ಮಾಡುತ್ತೆ. ಈಗ ನೀರು ಹೇಗೆ ಯಾವಾಗಲೂ ಕೆಳಗಡೆಗೆ ಕೆಳಮುಖವಾಗಿ ಹಬಿ ಹರಿಯುತ್ತೋ ಅದೇ ತರಹ ಶರೀರ ಯಾವಾಗಲೂ ಆರೋಗ್ಯವಂತವಾಗಿ ಇರ್ಲಿಕ್ಕೆ ಏನ್ ಬೇಕೋ ಆ ತರ ಚಟುವಟಿಕೆಗಳು ನಡೀತಾ ಇರುತ್ತೆ. ಅಂದ್ರೆ ನಿಜವಾಗಿ ಅನಾರೋಗ್ಯಕ್ಕೆ ಕಾರಣ ಮುಖ್ಯವಾಗಿದ್ದೇನೆಂದ್ರೆ ಶರೀರದ ಗುಣ ಅಲ್ಲ, ಬದಲಿಗೆ ಮನಸ್ಸಿನ ಗುಣ. ಮನಸ್ಸಿನ ಗುಣ ಯಾಕೆಂದ್ರೆ ಮನಸ್ಸು ನಮ್ಮ ಯೋಚನೆಗಳಿಗೆ ಬಹಳ ಬೇಗ ಪಕ್ಕಾಗತ್ತೆ, ಸಿಕ್ಕ ಹಾಕೊಳ್ಳುತ್ತೆ. ಅಂದ್ರೆ ನೀವು ಏನ್ ಯೋಚನೆ ಮಾಡಬಹುದು ಅನ್ನುವ ಸ್ವಾತಂತ್ರ್ಯವನ್ನು ದೇವರು ಹ್ಮ್ ನಿಮ್ಗೆ ಕೊಟ್ಬಿಟ್ಟಿದ್ದಾನೆ. ಈಗ ನನಗೆ ನಾನು ಏನು ಯೋಚನೆ ಮಾಡ್ಬೇಕು ಅನ್ನುವ ಸ್ವಾತಂತ್ರ್ಯ ಇರೋದ್ರಿಂದ ನಾನು ಆ ಇಂಥದ್ದನ್ನೇ ಯೋಚನೆ ಮಾಡ್ಬೇಕಂತ ಹೇಳೋಕ್ಕಾಗೋದಿಲ್ಲ. ನಾನು ಕೆಟ್ಟದ್ದನ್ನ ನಕಾರಾತ್ಮಕವಾದ ಯೋಚನೆಯನ್ನು ಮಾಡಬಹುದು, ಧನಾತ್ಮಕ ಯೋಚನೆಯನ್ನು ಮಾಡಬಹುದು. ಆದ್ರೆ ನನಗೆ ಅಭ್ಯಾಸ ಬಲದಿಂದ ನಕಾರಾತ್ಮಕ ಯೋಚನೆಯನ್ನ ತುಂಬಾ ಮಾಡಿ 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 ಇವಾಗ ಮನಸ್ಸು ಏನಾಗಿದೆ, ಅಶಾಂತವಾಗ್ಬಿಟ್ಟಿದೆ, ಗೊಂದಲಮಯವಾಗಿದೆ. ಮನಸ್ಸು ಅಶಾಂತವಾದ ತಕ್ಷಣ ಈ ಶರೀರದಲ್ಲಿರುವ ವೈದ್ಯಕೀಯ ಗುಣ ಅಂತ ಏನಿದೆ, ಶರೀರವನ್ನ ತಾನಾಗಿ ಆರೋಗ್ಯಕ್ಕೆ ತೆಗೆದುಕೊಂಡು ಹೋಗುವ ಗುಣ ಏನಿದೆ, ಆ ಗುಣದ ಮೇಲೆ ತುಂಬಾ ಎಫೆಕ್ಟ್ ಆಗುತ್ತೆ. ಯಾಕೆಂದ್ರೆ ಮನಸ್ಸು ಮತ್ತೆ ಶರೀರ ಒಂದು ಬಿಂಬ ಪ್ರತಿಬಿಂಬ ಇದ್ದ ಹಾಗೆ. ಈಗ ಮನಸ್ಸು ಅಶಾಂತವಾಗಿ ಗೊಂದಲವಾಗಿ ಗಡಿಬಿಡಿಯಾಗಿದೆ ಅಂತಂದ್ರೆ ಅದರ ಅರ್ಥ, ಅದರ ಪರಿಣಾಮ ಅದು ಅದು ಬಿಂಬವಾದ್ರೆ, ಶರೀರ ಪ್ರತಿಬಿಂಬವಾದ್ರೆ ಮನಸ್ಸಿನ ಗೊಂದಲಗಳು ಅಶಾಂತಿಗಳು ಶರೀರದಲ್ಲೂ ಅಶಾಂತಿ ಗೊಂದಲವನ್ನು ಉಂಟು ಮಾಡುತ್ತೆ. ಈ ಶರೀರದಲ್ಲೂ ಅಶಾಂತಿ ಗೊಂದಲ ಉಂಟಾಗುವುದು ಅಂದ್ರೆ ಅನಾರೋಗ್ಯ ಅಂತ ಅರ್ಥ. ಹಾಗಾಗಿ ವಾಸ್ತವಿಕವಾಗಿ ಯಾರಿಗೆ ಏನಾದ್ರೂ ಆರೋಗ್ಯದ ಸಮಸ್ಯೆ ಇರುತ್ತೆ, ಅವರು ಕಾಯಿಲೆಯನ್ನ ಹೋಗಿಸಿಕೊಳ್ಳಲಿಕ್ಕೆ ಬಹಳ ಕಷ್ಟಪಡಬೇಕಾಗಿದ್ದಿಲ್ಲ. ಆದ್ರೆ ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಳ್ಳೋದಕ್ಕೆ ಒಂದ್ ಸ್ವಲ್ಪ ಮನಸ್ಸು ಮಾಡಿದ್ರೆ ಸಾಕು. ಮನಸ್ಸು ಸಮಾಧಾನವಾಗ್ತಾ ಇದ್ದಾಗೆ ನಿಮ್ಮ ಒಳಗಡೆಗಿರುವಂತಹ ಶರೀರದ ವೈದ್ಯರು ತಾನಾಗಿ ಎಚ್ಚರಗೊಳ್ಳುತ್ತಾರೆ. ಆಮೇಲೆ ನೀವು ಬೇರೆ ಯಾವ ವೈದ್ಯರಿಗೂ ಶುಲ್ಕ ಕೊಡ್ಬೇಕಾದ ಅವಶ್ಯಕತೆ ಇರೋದಿಲ್ಲ. ಅದು ನಿಮ್ಮ ಬದುಕಿನಲ್ಲಿ ಆಗಲಿ ಅಂತ ನನ್ನ ಹಾರೈಕೆ. ಧನ್ಯವಾದ.